ವಿಶ್ವಕರ್ಮ ದಿನಾಚರಣೆಯ ಅಂಗವಾಗಿ ಎಲ್ಲ ಕುಲಬಾಂಧವರಿಗೂ ಹಾರ್ದಿಕ ಶುಭಾಶಯಗಳು. ಈ ಒಂದು ಸರ್ಕಾರ ಆಯೋಜನೆ ಮಾಡಿರ್ತಕ್ಕಂಥ ಒಂದು ಪ್ರತಿಯೊಂದು ಕುಲಬಾಂಧವರ ಆಚರಣೆ ಬಗ್ಗೆ ನೋಡಿದರೆ ನಮ್ಮ ಕುಲಬಾಂಧವರ ಒಂದು ಆಚರಣೆ ನೂರಕ್ಕೂ ನೂರಷ್ಟು ಕುಂಠಿತವಾಗಿದೆ. ಯಾಕಪ್ಪ ಅಂತಂದ್ರೆ ಪ್ರತಿಯೊಂದು ಜಾತಿ ವರ್ಗಕ್ಕೂ ಸರ್ಕಾರ ಒಂದೇ ರೀತಿಯಾಗಿರ್ತಕ್ಕಂಥ ಒಂದು ಅನುದಾನ ನೀಡ್ತಾ ಇದೆ. ಅವರಲ್ಲಿ ಒಗ್ಗಟ್ಟಿದೆ. ಒಗ್ಗಟ್ಟನ್ನ ಒಂದುಗೂಡಿಸಿ ಎಲ್ಲರಿಗೂ ತಿಳುವಳಿಕೆ ನೀಡಿ ಸುಮಾರು ಸಾವಿರಾರು ಜನ ಸೇರ್ತಕ್ಕಂಥ ಒಂದು ಪಂಗಡಗಳು ಇದ್ದಾವೆ. ಆದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ದಯವಿಟ್ಟು ನಿಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ತೀನಿ, ಈ ವಿಶ್ವವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಜನಾಂಗ ನಮ್ಮದು. ದೇವರು ಅಂದ್ರೆ ಈ ಜನಾಂಗಕ್ಕೆ ಯಾರಿಗೂ ಗೊತ್ತಿಲ್ಲ. ದೇವರಿಗೆ ಒಂದು ರೂಪವನ್ನು ಕೊಟ್ಟು ಯಾವ ದೇವರು ಯಾವ ರೂಪ ಯಾವ ರೀತಿ ಇರ್ತಾರೆ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ವಿಶ್ವ ಬ್ರಾಹ್ಮಣರು. ಇಂಥ ಕುಲಬಾಂಧವರು ಈ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೇರ್ಬೇಕು ಅಂದ್ರೆ ನಮ್ಮಲ್ಲಿ ಒಂದು ಆಸಕ್ತಿ ಬರಬೇಕು. ನಮ್ಮ ಜಾತಿ, ನಮ್ಮ ಕುಲ, ನಮ್ಮ ಮತ ಅನ್ನೋದು ಹುಟ್ಟು ಬರಬೇಕು. ಅದು ಹುಟ್ಟು ಬಂದಾಗ ಮಾತ್ರ ನಮ್ಮ ಈ ಒಂದು ದಿನಾಚರಣೆ ವಿಜೃಂಭಣೆಯಾಗಿ ಆಚರಣೆ ಸಾಧ್ಯ ಅಂತ ಹೇಳ್ತಾ, ಈ ಸಾರಿ ನಡೀತಕ್ಕಂಥ ಒಂದು ಆಚರಣೆ ನಮ್ಮ ತಾಲೂಕು ಮಟ್ಟದಲ್ಲಿ, ನಮ್ಮ ಸ್ಟೇಟ್ ಮಟ್ಟಕ್ಕೆ ತುಂಬಾ ಹೆಸರುವಾಸಿ ಪಡೆಯಬೇಕು ಅಂತ ಒಂದು ಕೀರ್ತಿ ತರ್ತಕ್ಕಂಥದ್ದು ನಮ್ಮ ಎಲ್ಲ ಕುಲಬಾಂಧವರಲ್ಲಿದೆ. ಅದನ್ನ ಮನದಲ್ಲಿಟ್ಟುಕೊಂಡು ಆದಷ್ಟು ಪ್ರತಿಯೊಬ್ಬರನ್ನೂ ಸಹ ಈ ಒಂದು ಕೇಂದ್ರ ಬಿಂದುಗೆ ತರಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಈ ಒಂದು ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆಗಳು. ಜೈ ಹಿಂದ್.